ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿ ಈ ಮೊದಲು ಹೇಳಿದಂತೆ 5200ಕ್ಕಿಂತಲೂ ಹೆಚ್ಚು 1ರಿಂದ 5ನೇ ತರಗತಿಯ ಶಿಕ್ಷಕರ ಹುದ್ದೆಗಳನ್ನು ಕರೆಯೋದಕ್ಕೆ ಈಗಾಗಲೇ ಕರಡು ಅಧಿಸೂಚನೆ ಏನು ತಯಾರಾಗಿಬಿಟ್ಟಿತ್ತು. ಆದರೆ ಕಾರಣಾಂತರಗಳಿಂದ ಆ ಅಧಿಸೂಚನೆ ಫೈನಲ್ ಆಗೋದು ಮಾತ್ರ ಬಾಕಿ ಇತ್ತು. ತಾವೆಲ್ಲರೂ ಕೂಡ PSTR ಅಂದರೆ 1ರಿಂದ 5ನೇ ತರಗತಿಯ ಪ್ರಾಥಮಿಕ ಶಿಕ್ಷಕರಾಗತಕ್ಕಂಥ ಆಗಲು ಬಯಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಒಂದು ಡೌಟ್ ಇರುತ್ತೆ. ಏನಂತ ಹೇಳಿದರೆ, ಅದಕ್ಕೆ ಯಾವ್ಯಾವ ವಿಷಯಕ್ಕೆ ತಕ್ಕಂಗೆ ಯಾವ ವಿದ್ಯಾರ್ಹತೆ ಇರುತ್ತೆ, ಹಾಗೆಯೇ 1ರಿಂದ 5ನೇ ತರಗತಿಗೆ ಸಂಬಂಧಪಟ್ಟಂತಹ ಎಲ್ಲ ತಮ್ಮ ಡೌಟ್ಗಳಿಗೆ ಒಂದು ಪರಿಹಾರ ಕೊಡ್ತಕ್ಕಂಥ ಒಂದು ಪ್ರಯತ್ನ ಈ ವಿಡಿಯೋದಲ್ಲಿ ನಾವು ಮಾಡಿದ್ದೀವಿ. ತಾವು ನೋಡ್ಬೋದು, ಕರ್ನಾಟಕ ರಾಜ್ಯಪತ್ರ ದಿನಾಂಕ 7/8/2017ರ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತಹ C&R ರೂಲ್ಸ್ನ ಒಂದು ಅಧಿಕೃತ ಕರ್ನಾಟಕ ರಾಜ್ಯ ಪತ್ರಿಕೆ ತಮಗೆ ಇಲ್ಲಿ ಕಾಣಿಸ್ತಾ ಇದೆ. ತಾವು ನೋಡ್ಬೋದು, ಈ ಡ್ರಾಫ್ಟ್ ರೂಲ್ಸ್ ಅಂದರೆ C&Rನ ಡ್ರಾಫ್ಟ್ ರೂಲ್ಸ್ ಫೈನಲ್ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ primary school teacher for class 1 to 5th standard, ಈ 1ರಿಂದ 8ನೇ ತರಗತಿಗೆ ಸಂಬಂಧಪಟ್ಟಂತಹ ಶಿಕ್ಷಕರಾಗೋಕ್ಕೆ ಯಾವ್ಯಾವ ವಿದ್ಯಾರ್ಹತೆ ಮತ್ತು ಯಾವ್ಯಾವ ಅರ್ಹತಾ ಮಾನದಂಡಗಳನ್ನು ಇಲ್ಲಿ ಹೊರಡಿಸಲಾಗಿತ್ತು ಅಂತಕ್ಕಂಥದ್ದು ಒಂದು ಬ್ರೀಫಾಗಿ ನಾವು ನೋಡ್ತಾ ಹೋಗೋಣ. ತಾವು ನೋಡ್ಬೋದು, ಇಲ್ಲಿ primary school teacher for first to fifth standard ಇಲ್ಲಿ ಮತ್ತೆ ಕೊಟ್ಟಿದ್ದಾರೆ 1 ಮತ್ತು 2 ಕ್ರಮ ಸಂಖ್ಯೆಯಲ್ಲಿ. Primary school teacher for language ಅಂದರೆ ಪ್ರಾಥಮಿಕ ಭಾಷಾ ಶಾಲಾ ಶಿಕ್ಷಕರು, ಹಾಗೆಯೇ primary school teacher for maths and science ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ 1ರಿಂದ 8ನೇ, ಸಾರಿ, 1ರಿಂದ 5ನೇ ತರಗತಿಗೆ ಭಾಷಾ ಶಿಕ್ಷಕರು ಹಾಗೂ 1ರಿಂದ 5ನೇ ತರಗತಿಗೆ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಒಂದು ರೂಲ್ಸನ್ನು ಇಲ್ಲಿ ಫಾರ್ಮ್ ಮಾಡಲಾಗಿದೆ. ಇಲ್ಲಿ ತಾವು ನೋಡ್ಬೋದು, ಇದು ಒಂದು ನೇರ ನೇಮಕಾತಿ ಆಗಿರುತ್ತದೆ, by direct recruitment. Calling of applications ಅಂದರೆ ಇದು ಒಂದು ನೇರ ನೇಮಕಾತಿಯ ಹುದ್ದೆಯಾಗಿರುತ್ತೆ. ಹಾಗೆಯೇ ಇಲ್ಲಿ ತಾವು ನೋಡ್ಬೋದು, ಕ್ವಾಲಿಫಿಕೇಷನ್ಸನ್ನ ಸಹ ಇಲ್ಲಿ ಕೊಡಲಾಗಿರುತ್ತೆ. ಇಲ್ಲಿ ಮೊದಲನೇದಾಗಿ ಅರ್ಹತೆ, PUC with minimum 50% marks and 2 year diploma in elementary education. ಅಂದರೆ PUC ವಿದ್ಯಾರ್ಥಿ ಯಾರು ವಿದ್ಯಾರ್ಹತೆಯನ್ನು ಹೊಂದಿರ್ತೀರಿ, ಅವರಿಗೆ 50% ಮಾರ್ಕ್ಸ್, ಅಂದರೆ 50%ರಷ್ಟು ಅಂಕಗಳನ್ನು ಹೊಂದಿರತಕ್ಕಂಥ PUC ಅಭ್ಯರ್ಥಿಗಳು ಮತ್ತು 2 ವರ್ಷದ ಡಿಪ್ಲೊಮಾ ಇನ್ ಎಲಿಮೆಂಟ್ರಿ ಎಜುಕೇಷನ್, ಅಂದರೆ D.Ed, ಯಾರೆಲ್ಲ 2 ವರ್ಷದ D.Ed ಕೋರ್ಸನ್ನು ಮಾಡಿರ್ತಾರೆ. ಮತ್ತು ಆರ್ ಅಂತ ಇದೆ, ಅಂದರೆ ಅಥವಾ PUC with minimum 50% marks and 4 year bachelor degree in elementary education. ಹಾಗೆಯೇ PUC with minimum 50% marks and 2 year diploma in education, special education, ಈ ತರಹದ ವಿದ್ಯಾರ್ಹತೆಯನ್ನು ಇಲ್ಲಿ ಕೊಡಲಾಗಿರುತ್ತೆ. ಹಾಗೆಯೇ ತಾವು ಇಲ್ಲಿ ನೋಡ್ಬೋದು, ಅಂಡ್ ಅಂತ ಇದೆ, ಅಂದರೆ ಮತ್ತು pass in teacher eligibility test conducted by Government of Karnataka or Government of India. ಅಂದರೆ ಯಾರೆಲ್ಲ TET ಪರೀಕ್ಷೆಯನ್ನು ಪಾಸಾಗಿರ್ತೀರಿ, ಅಂದರೆ ರಾಜ್ಯ ಸರ್ಕಾರ ನಡೆಸ್ತಕ್ಕಂತಹ ಒಂದು TET ಪರೀಕ್ಷೆ ಹಾಗೂ ಕೇಂದ್ರ ಸರ್ಕಾರ ನಡೆಸ್ತಕ್ಕಂಥ CTET ಪರೀಕ್ಷೆ, ಈ ಎರಡರಲ್ಲಿ ಯಾರಾದರೂ ಒಂದು ಅರ್ಹತೆಯನ್ನು ತಾವು ಪಡೆದಿದ್ದೇ ಆದರೆ ಈ ಒಂದು 1ರಿಂದ 5ನೇ ತರಗತಿಯ ಶಿಕ್ಷಕರ ಹುದ್ದೆಗೆ ಅರ್ಹರಾಗಿರ್ತೀರಿ ಸ್ನೇಹಿತರೆ. ಹಾಗೆಯೇ ನಂತರ for post of primary school teacher in language, a candidate should have scored minimum 55, sorry, minimum scored 50% marks in each concerned language and in English in PUC. ಅಂದರೆ ಯಾರೆಲ್ಲ ಈ ಪ್ರಾಥಮಿಕ 1ರಿಂದ 5ನೇ ತರಗತಿಗೆ ಭಾಷಾ ಶಿಕ್ಷಕರಾಗ್ತಕ್ಕಂಥ ಒಂದು ಅಭ್ಯರ್ಥಿಗಳು ತಮ್ಮ PUCಯಲ್ಲಿ ಆ ಭಾಷಾ ವಿಷಯದಲ್ಲಿ ಮಿನಿಮಮ್ 50%ರಷ್ಟು ಅಂಕಗಳನ್ನು ಪಡೆಯುವುದು ಕಡ್ಡಾಯ ಆಗಿರುತ್ತೆ ಸ್ನೇಹಿತರೆ. ಹಾಗೆಯೇ and done practice teaching or method of teaching at least in the considering language in diploma or bachelor degree course in teacher education. ಅಂದರೆ D.Ed ಕೂಡ ತಾವು ಆ ಭಾಷೆಯಲ್ಲಿ ಆ ಭಾಷೆಗೆ ಸಂಬಂಧಪಟ್ಟಂತಹ ಒಂದು ಟೀಚಿಂಗ್ ಮೆಥಡನ್ನು ತಾವು ಪಡೆದಿರಬೇಕು. ಅಂದರೆ ಫಾರ್ ಎಕ್ಸಾಂಪಲ್, ಡಿಪ್ಲೊಮಾ ಇನ್ ಎಜುಕೇಷನ್ನಲ್ಲಿ ಬಂದುಬಿಟ್ಟು D.Ed ತಾವು ಒಂದು ವೇಳೆ ಇಂಗ್ಲೀಷ್ ಭಾಷೆಯಲ್ಲಿ ತಾವು D.Ed ಪೂರ್ಣಗೊಳಿಸಿದರೆ ತಾವು ಈ ಒಂದು ಹುದ್ದೆಗೆ ಅರ್ಹರಾಗಿರ್ತೀರಿ. ಹಾಗೆಯೇ provided that in case of post of primary school teacher English, sorry, language English, the above requirement shall apply to English subject only. ಅಂದರೆ ಇಂಗ್ಲೀಷ್ ಭಾಷಾ ಶಿಕ್ಷಕರಾಗ್ತಕ್ಕಂಥ ಅಭ್ಯರ್ಥಿಗಳಿಗೆ ಈ ಒಂದು ನಿಯಮ ಅನ್ವಯಿಸುತ್ತೆ. ಹಾಗೆಯೇ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗೆ ಸಂಬಂಧಪಟ್ಟಂತಹ ಒಂದು ಎಲಿಜಿಬಿಲಿಟಿ ಕ್ರೈಟೇರಿಯಾ ಕೂಡ ಇಲ್ಲಿದೆ. ತಾವು ನೋಡ್ಬೋದು, for the post of primary school teacher maths and science ಅಂತ ಹೇಳಿದೆ. A candidate should have scored minimum 50% marks in maths, physics and chemistry in PUC.
ಅಂದರೆ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಾಗ್ತಕ್ಕಂಥ 1ರಿಂದ 5ನೇ ತರಗತಿಗೆ ಗಣಿತ, ನಂತರ ಫಿಸಿಕ್ಸ್, ಕೆಮಿಸ್ಟ್ರಿಯಲ್ಲಿ ತಾವು ಕೂಡ ಶೇಕಡ ಮಿನಿಮಮ್ 50ರಷ್ಟು ಅಂಕಗಳನ್ನು ಪಡೆಯುವುದು ಕಡ್ಡಾಯ ಆಗಿರುತ್ತೆ. ಹಾಗೆಯೇ and done practice teaching method of teaching at least in one of these three subjects in diploma or bachelor degree course in teacher education. ಅಂದರೆ ತಾವು ಡಿ ಎಡಲ್ಲಿ ತಾವು ಕೊಟ್ಟಿರ್ತಕ್ಕಂಥ ಮೂರು ವಿಷಯ, ಅದು ಗಣಿತ ಮತ್ತು ಭೌತಶಾಸ್ತ್ರ ಹಾಗೆಯೇ ರಸಾಯನಶಾಸ್ತ್ರ ವಿಷಯಗಳಲ್ಲಿ ಆ ಮೂರಲ್ಲೂ ಕೂಡ ತಾವು ಮಿನಿಮಮ್ 50% ಅಂಕಗಳನ್ನು ಪಡೆಯುವುದು ಕಡ್ಡಾಯ ಆಗಿರುತ್ತೆ. ಹಾಗೆಯೇ ತಮ್ಮ ಮೆಥಡ್, ಟೀಚಿಂಗ್ ಮೆಥಡ್ ಕೂಡ ಅದೇ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥದ್ದಾಗಿರಬೇಕು ಸ್ನೇಹಿತರೆ. ಹಾಗೆಯೇ ಇದು ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತಹ ವಿಷಯವಾಗಿತ್ತು ಸ್ನೇಹಿತರೆ. ಹಾಗೆಯೇ ವಯೋಮಿತಿಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ನೀಡಲಾಗಿರುತ್ತೆ. ಅದೇನಷ್ಟು ನೆಸೆಸಿಟಿ ಇಲ್ಲ. ಹಾಗೆಯೇ ನಂತರದಲ್ಲಿ ರಿಸರ್ವೇಷನ್ ಆಫ್ ಪೋಸ್ಟ್ಸ್ ಅಂತ ಹೇಳಿ ಕೂಡ ಕೊಡಲಾಗಿರುತ್ತೆ. ತಾವು ನೋಡಿದ್ರಲ್ಲ, 1ರಿಂದ 5ನೇ ತರಗತಿಯ ಶಿಕ್ಷಕರಾಗಬೇಕಂದ್ರೆ ಏನೆಲ್ಲ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತಕ್ಕಂಥದ್ದು ನಾವೀಗ ನೋಡಿದ್ವಿ. ಹಾಗೆಯೇ 6ರಿಂದ 8ನೇ ತರಗತಿಗೆ ಶಿಕ್ಷಕರಾಗಲು ಬಯಸ್ತಕ್ಕಂಥ ಅಭ್ಯರ್ಥಿಗಳಿಗೆ, ಅಂದರೆ graduate primary teacher for class 6 to 8th standard, ಅಂದರೆ GPT ಶಿಕ್ಷಕರಿಗೆ ಸಂಬಂಧಪಟ್ಟಂತಹ ಒಂದು ಈ C&R ರೂಲ್ಸಲ್ಲಿ ಕ್ರೈಟೀರಿಯಾವನ್ನು ಕೊಡಲಾಗಿರುತ್ತೆ. ಇಲ್ಲಿ ಮೂರು ತರಹದ ಶಿಕ್ಷಕರ ಹುದ್ದೆಗಳನ್ನು ಕರೆಯಲಾಗುತ್ತೆ. ಮೊದಲನೇದಾಗಿ graduate primary teacher in language, graduate primary teacher in maths and science, graduate primary teacher in social studies ಅಂತ ಹೇಳಿ. ಅಂದರೆ ಭಾಷಾ ಶಿಕ್ಷಕರು, ಹಾಗೆಯೇ ಗಣಿತ ಮತ್ತು ವಿಜ್ಞಾನ, ಹಾಗೆಯೇ ಸಮಾಜ ವಿಜ್ಞಾನ ಶಿಕ್ಷಕರ ಹುದ್ದೆಗಳನ್ನು ಕರೆಯಲಾಗುತ್ತೆ. ಇದು ಕೂಡ ಬೈ ಡೈರೆಕ್ಟ್ ರಿಕ್ರೂಟ್ಮೆಂಟ್, ಅಂದರೆ ನೇರ ನೇಮಕಾತಿ ಮೂಲಕ ಈ ಹುದ್ದೆಗಳನ್ನು ಸಹ ಕರೆಯಲಾಗುತ್ತೆ ಸ್ನೇಹಿತರೆ. ಇದಕ್ಕೂ ಕೂಡ ತಾವು ನೋಡ್ಬೋದು, ಕ್ವಾಲಿಫಿಕೇಷನ್ಸ್ ಇಲ್ಲಿ ಕೊಡಲಾಗಿದೆ. ಮೊದಲನೇದಾಗಿ graduate degree with minimum 50% marks and 2 year diploma in elementary education. ಅಂದರೆ 6ರಿಂದ 8ನೇ ತರಗತಿ ವಿದ್ಯಾರ್ಥಿಯನ್ನು, ಸಾರಿ, ಶಿಕ್ಷಕರಾಗಕ್ಕೆ ಬಯಸ್ತಕ್ಕಂಥ ಅಭ್ಯರ್ಥಿಗಳು ತಾವು ಡಿಗ್ರಿ ಮತ್ತು ಡಿ.ಎಡ್ ಅಥವಾ ಬಿ.ಎಡನ್ನು ಪಡೆಯುವುದು ಕಡ್ಡಾಯವಾಗಿತ್ತು ಸ್ನೇಹಿತರೆ, C&R rules ಪ್ರಕಾರ. ಅದರಲ್ಲಿ ಮಿನಿಮಮ್ ತಾವು ಶೇಕಡ 50ರಷ್ಟು ಅಂಕಗಳನ್ನು ಪಡೆದಿರಬೇಕು. ಹಾಗೆಯೇ ಅಥವಾ graduate degree with minimum 50% marks and bachelor in education or bachelor in special education ಅಂತ ಸಹ ಇಲ್ಲಿ ನೀಡಲಾಗಿರುತ್ತೆ ಸ್ನೇಹಿತರೆ.
ಹಾಗೆಯೇ ನಂತರದಲ್ಲಿ graduate degree with minimum 50% marks and bachelor in education or bachelor in special education. ಹಾಗೆಯೇ PUC with minimum 50% marks and 4 year bachelor degree in elementary education or 4 year bachelor of education ಅಂತ ಸಹ ಇಲ್ಲಿ ನೀಡಲಾಗಿರುತ್ತೆ ಸ್ನೇಹಿತರೆ. ಈ ಎಲ್ಲ ಒಂದು ನೇಮಕಾತಿಗಳು CET ಪರೀಕ್ಷೆಯನ್ನು ಅನ್ವಯಿಸಿರುತ್ತವೆ ಸ್ನೇಹಿತರೆ. ಹಾಗೆಯೇ ಈ ಶಿಕ್ಷಕರಾಗ್ತಕ್ಕಂಥ 1ರಿಂದ 5ನೇ ತರಗತಿ ಹಾಗೂ 6ರಿಂದ 8ನೇ ತರಗತಿಗೆ ಶಿಕ್ಷಕರಾಗ್ತಕ್ಕಂಥ ಬಯಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಪರೀಕ್ಷಾ ಸ್ವರೂಪ ಯಾವ ಥರ ಇತ್ತು ಅಂತ ಹೇಳಿದರೆ, ಈ ಮೊದಲು ಇಲ್ಲಿ ತಾವು ನೋಡ್ಬೋದು ಮೊದಲನೇ ಅಂಶ, ಹಾಗೆಯೇ 2, 3, 4 ಮತ್ತು ಇಲ್ಲಿ ಸಬ್ ಕ್ಲಾಸನ್ನು ಕೊಡಲಾಗಿರುತ್ತೆ. ತಾವು ನೋಡ್ಬೋದು ಮೊದಲನೇ ಅಂಶದಲ್ಲಿ 0.35% of marks secured in the competitive examination, ಅಂದರೆ ಶೇಕಡ 0.35ರಷ್ಟು ವೇಟೇಜನ್ನು CET ಎಕ್ಸಾಮಲ್ಲಿ ತೆಗೆದುಕೊಳ್ಳಲಾಗ್ತಿತ್ತು ಸ್ನೇಹಿತರೆ. ಹಾಗೆಯೇ 0.15 ವೇಟೇಜನ್ನು ತಮ್ಮ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂದರೆ TETಯ ವೇಟೇಜನ್ನು ತೆಗೆದುಕೊಳ್ಳಲಾಗ್ತಿತ್ತು. ಹಾಗೆಯೇ ಗ್ರ್ಯಾಜುಯೇಟ್ ಡಿಗ್ರಿ ಅಂದರೆ ತಮ್ಮ ಪದವಿ ಅಂಕಗಳಲ್ಲಿ ಶೇಕಡ 0.25ರಷ್ಟು ಅಂಕಗಳ ವೇಟೇಜನ್ನು ತೆಗೆದುಕೊಳ್ಳಲಾಗ್ತಿತ್ತು. ಹಾಗೆಯೇ ಟೀಚರ್ ಎಜುಕೇಷನ್ ಅಂದರೆ D.Ed ಆಗಲಿ ಮತ್ತು B.Ed ಅದರಲ್ಲಿ ಕೂಡ 0.25ರಷ್ಟು ಶೇಕಡ ವೇಟೇಜನ್ನು ತೆಗೆದುಕೊಳ್ಳಲಾಗ್ತಿತ್ತು ಸ್ನೇಹಿತರೆ. ಅಂದರೆ ಶಿಕ್ಷಕರ ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆಯ ನಂತರ ಯಾವ ಥರ ಇದು ಆಯ್ಕೆ ಮಾಡಿಕೊಳ್ಳಲಾಗ್ತಿತ್ತು ಅಂತಕ್ಕಂತಹ ಒಂದು ವಿಷಯವನ್ನು ನಾವಿಲ್ಲಿ ನೋಡಿದ್ವಿ. ಇದು 2017ರ C&R copy ಸ್ನೇಹಿತರೆ. ನೋಡಿದ್ರಲ್ಲ, ಯಾರೆಲ್ಲ 1ರಿಂದ 5ನೇ ತರಗತಿ ಶಿಕ್ಷಕರ ಆಗಲು ಬಯಸ್ತಕ್ಕಂಥ ಅಭ್ಯರ್ಥಿಗಳು ಹಾಗೂ 6ರಿಂದ 8ನೇ ತರಗತಿ ಶಿಕ್ಷಕರಾಗ್ತಕ್ಕಂಥ ಬಯಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಇದು ಮುಂಚಿತವಾಗಿ ನಾವು ಈ C&R ರೂಲ್ಸಲ್ಲಿ ಯಾವ ಥರನಾದ ಒಂದು ಕ್ರೈಟೇರಿಯಾ ಇತ್ತು ಅಂತಕ್ಕಂಥದ್ರ ಬಗ್ಗೆ ನಾವು ಇಲ್ಲಿ ಗಮನ ನೀಡಿದ್ದೀವಿ. ಹಾಗೆಯೇ ಮುಂಬರ್ತಕ್ಕಂತಹ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಅಪ್ಡೇಟ್ಸ್ಗಾಗಿ ಸ್ನೇಹಿತರೆ, ತಾವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರೆಲ್ಲ ತಮ್ಮ ಸ್ನೇಹಿತರು ಶಿಕ್ಷಕರ ಆಗಲು ಬಯಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.